ಈಗ ನಾವು ಮುಂದಿನ ತಿಂಗಳು ಐದನೇ ತಾರೀಕು ಹಾಸನ ಜಿಲ್ಲೆಯಲ್ಲಿ ಈ ಸಭೆ ಇದೆ ಮೈಸೂರು ಭಾಗದಿಂದ ಈಗಾಗಲೇ ಸುಮಾರು ಐವತ್ತಿಂದ ಎಪ್ಪತ್ತೈದು ಸಾವಿರ ಜನ ಹೊರಡಬೇಕು ಅಂತ ಇವತ್ತು ತೀರ್ಮಾನ ಮಾಡಿದ್ದೀವಿ ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಹೊಡ್ತೀವಿ ಈಗಾಗಲೇ ನಮ್ಮ ಹುಣಸೂರು ಭಾಗದಲ್ಲಿ ನೂರು ಬಸ್ಗಳನ್ನ ಇದು ರಿಸರ್ವ್ ಮಾಡಿದ್ದಾರೆ ಮತ್ತು ನಮ್ಮ ಪಿರಿಯಾಪಣ್ಣದಲ್ಲಿ ಒಂದು ನೂರೈವತ್ತು ಬಸ್ಗಳಷ್ಟು ಇದು ಮಾಡಿದ್ದಾರೆ ಮತ್ತು ಮೈಸೂರು ಭಾಗದಲ್ಲೂ ಆಗ್ತಾ ಇದೆ ಸುಮಾರು ನಾವು ಮೈಸೂರಿನಿಂದ ಒಂದು ಐವತ್ತರಿಂದ ಎಪ್ಪತ್ತೈದು ಸಾವಿರ ಜನ ಆ ದಿನ ಕಾರ್ಯಕ್ರಮಕ್ಕೆ ಸೇರ್ತೀವಿ ಅವತ್ಕ ಈ ಆರೋಪದಲ್ಲಿ ಕಡಿವಾಣ ಹಾಕೋದೇ ಬೇಡ ಈಗಾಗಲೇ ಜನತಾ ನ್ಯಾಯಾಲಯದಲ್ಲಿ ಸಿದ್ದರಾಮಯ್ಯನವ್ರಿಗೆ ಮೂರು ಕಾನ್ಸ್ಟೆನ್ಸಿನಿಂದನೂ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ ಅಂದರೆ ಇಡೀ ಕರ್ನಾಟಕ ಕೊಟ್ಟಂಗೆನೆ ನಮಗೆ ಎಲ್ಲಿ ಉತ್ತರ ಕರ್ನಾಟಕದಲ್ಲೊಂದು ಬಾಂಬೆ ಮೈಸೂರೊಂದು ಹಳೆ ಮೈಸೂರು ಭಾಗದಲ್ಲಿ ಕೊಟ್ಟಿದ್ದಾರೆ ಈಗ ಮೂರು ಭಾಗ ಕೊಟ್ಟಿರೋದ್ರಿಂದ ನಾವು ಯಾವುದೇ ರೀತಿ ಏನು ನಿಷ್ಪಕ್ಷವಾಗಿ ಆಗಿದೆ ಏನು ತೊಂದರೆ ಇಲ್ಲ ಇವರು ಸುಮ್ಮನೆ ಈಗ ಮೂಡದಲ್ಲಿ ಏನಿದೆ ಅದರಲ್ಲಿ ಹಗರಣ ಮೂಡದಲ್ಲಿ ಇದೆಯಾ ವಾಲ್ಮೀಕಿನಲ್ಲಿದೆಯಾ ವಾಲ್ಮೀಕಿ ಹಗರಣ ಇದ್ದಿದ್ರೆ ಅಲ್ಲಿ ಸಂಡೂರಲ್ಲಿ ಗೆಲ್ಲಕ್ಕಾಗ್ತಾಯಿತ್ತು ನಾವು ಅಲ್ವಾ ಸುಮ್ಮನೆ ಇವ್ರು ಏನೋ ಮಾಡಬೇಕು ಏನೋ ಈಗ ನೋಡ್ರಿ ಈ ದೇಶದಲ್ಲೇ ರಾಜ್ಯ ಅಲ್ಲ ಈ ದೇಶದಲ್ಲೇ ಕೊಟ್ಟಂಥ ಗ್ಯಾರಂಟಿಗಳನ್ನು ಐದು ಗ್ಯಾರಂಟಿಗಳನ್ನು ಜನರಿಗೆ ಅರವತ್ತು ಸಾವಿರ ಕೋಟಿ ಒಂದು ರೂಪಾಯಿ ಯಾರಿಗೂ ಸೇರ್ತಿದ್ದಂಗೆ ಅರವತ್ತು ಸಾವಿರ ಕೋಟಿ ಏನಾರ ಮಹಿಳೆಯರಿಗೆ ಮತ್ತು ನಮ್ಗಳಿಗೆ ಯಾರಿಗೆ ಆಗಿರಲಿ ನಮಗೂ ಸುಧಾ ಮನೆಯಲ್ಲಿ ಲೈಟ್ ಬಿಲ್ ಬರೋಲ್ಲ ನಮ್ಮ ತಾಯಿಗೆ ಎರಡು ಸಾವಿರ ಬರ್ತದೆ ಈ ಥರ ತಾಯಂದಿರಿಗೆ ಕೊಡ್ತಾ ಇರೋದು ಸುಮಾರು ಮೂವತ್ತು ಸಾವಿರ ಕೋಟಿ ಆ ಥರ ಅರವತ್ತು ಸಾವಿರ ಕೋಟಿ ಒಂದು ರೂಪಾಯಿ ಕಮಿಷನ್ ಇಲ್ಲದೆ ಹಿಂದಿನ ಸರ್ಕಾರದಲ್ಲಿ ನಲ್ವತ್ತು ಪರ್ಸೆಂಟ್ ಒಂದು ಎಷ್ಟಾಯಿತು ಆರು ನಾಲ್ಕು ಇಪ್ಪತ್ತ್ನಾಲ್ಕು ಎಂಟುನೂರು ನಲ್ವತ್ತು ಸಾವಿರ ಕೋಟಿ ಆಯಿತು ಅಷ್ಟು ಕೋಟಿಗಳನ್ನ ಜನಗಳಿಗೆ ಒಂದು ರೂಪಾಯಿನೂ ಅಂತ ತಲುಪ್ತಾ ಇರೋದ್ರಿಂದ ಇವರಿಗೆ ಹೆದರಿಕೆ ಈಗ ಜನಗಳಿಗೆ ಗ್ಯಾರಂಟಿಗಳು ತಲುಪ್ತಾರ ಮೂರು ಕಾನ್ಸ್ಟಿಟ್ಯೂನ್ಸಿನಲ್ಲೂ ಇವ್ರನ್ನ ನಂಬಿ ಆಯ್ಕೆ ಮಾಡಿ ಕಳಿಸಿದ್ದಾರೆ ಆದ್ದರಿಂದ ಸಿದ್ದರಾಮಯ್ಯವ್ರ ಬಗ್ಗೆ ನಾವು ಯಾವುದೇ ರೀತಿ ಅಂಜುಬುರಿಕೆಯಾಗಿ ನಾವು ಇದ್ದೀವಿ ಅಂತಲ್ಲ ನಾವು ಯಾವಾಗಲೂ ಅವ್ರ ಹಿಂದೆ ಇದ್ದೇ ಇರ್ತೀವಿ ಮುಂದೇನೂ ಇರ್ತೀವಿ ಈ ಕರ್ನಾಟಕ ರಾಜ್ಯದಲ್ಲಿ ಅವ್ರ ಅಭಿಮಾನಿಗಳಾಗಿ ಎಲ್ಲ ಜಾತಿ ಜನಾಂಗದವ್ರು ಬರೀ ಸೋಸಿತ ಐಂದ ಅಂತಲ್ಲ ವರ್ಗ ಎಲ್ಲ ಜನ ಏಳು ಏಳು ಕೋಟಿ ಜನನು ಅವ್ರು ಹಿಂದೆ ಇದ್ದೀವಿ ಅವ್ರಿಗೆ ಯಾವುದೇ ರೀತಿ ತೊಂದರೆ ಇಲ್ಲ ಭಯ ಇಲ್ಲ ಅಂತ ಹೌದಪ್ಪ ನಾವು ಸತ್ಯ ಹೇಳ್ತೀವಿ ನಾವು ಮಾಡಿಲ್ಲ ಅಂತಲೇ ನಿಜ ಯಾಕೆ ಈಗ ಪಾರ್ಲಿಮೆಂಟ್ ಚುನಾವಣೆ ಬಂತಲ್ಲ ಬಿ ಜೆ ಪಿಯವರು ನಮ್ಮ ಸಮಾಜದವ್ರಿಗೆ ಒಂದು ಸೀಟ್ ಕೊಟ್ಟರ ನಾವು ಯಾರಿಗೆ ಮಾಡಬೇಕು ನಮ್ಮ ಸಮಾಜದವ್ರ್ಗೆ ಏನಾರು ಮಾಡಿದಾರಾ ನಮ್ಮ ಸಮಾಜದವರು ಒಬ್ಬರಿಗೆ ಆರೋಪ ಬಂದ ಮೇಲೆ ಅವರು ರಾಜೀನಾಮೆ ಕೊಟ್ಟ ಮೇಲೆ ಅವ್ರಿಗೆ ಮಂತ್ರಿ ಮಾಡಿದ್ರೆ ರಿಪೀಟು ನಾವ್ಯಾಕೆ ಕೈ ಹಿಡಿಬೇಕು ನಮ್ಮನ್ನು ಕೈ ಹಿಡಿತಾರಂಥದ್ದು ಯಾವ ಸರ್ಕಾರ ಇರ್ತದೆ ಹಿಂದೆ ಇರ್ತೀವಿ ಅದರಲ್ಲಿ ಎರಡು ಮಾತಲ್ಲಿ ಯಾವುದೇ ಸಮಾಜದವ್ರಿಗಾಗಿರಲಿ ಅಲ್ವಾ ನಮಗೀಗ ಯಾರು ನಮ್ಮ ಹಿಂದೆ ನಿಂತಿ ನಮ್ಮ ಏಳಿಗೆನ ಬಯಸ್ತಾರೆ ಹಿಂದೆ ಇರಬೇಕು ನಮ್ಮ ಈ ಬಯಕೆ ನಮ್ಮ ಇದನ್ನೆಲ್ಲ ನಮ್ಮ ಸಮಾಜಕ್ಕೆ ನೋಡ್ರಿ ಎರಡು ಬಾರಿ ಕಂಬಳಿಯನ್ನು ನಾವು ಆಸಿದ್ದೀವಿ ಅಂದರೆ ವಿಧಾನಸೌಧದಲ್ಲಿ ಅದಕ್ಕೆ ಕಾಂಗ್ರೆಸ್ ಪಕ್ಷ ಆ ಪಕ್ಷಕ್ಕೆ ನಾವು ಚಿರಋಣಿಯಾಗಿದ್ದೀವಿ ಮುಂದಿನ ಬಾರಿನೂ ನಮ್ಮ ಸಿದ್ದರಾಮ